Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಳಗಾವಿಯಲ್ಲಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ನಡೆದಿದೆ. ಒಂದೂವರೆ ಗಂಟೆಗಳ ಕಾಲ ನಿನ್ನೆ ಈ ಒಂದು ಮೀಟಿಂಗ್ ನಡೆಯುತ್ತೆ. ಶಾಸಕರಿಂದ ಅಹವಾಲು ಆಲಿಸಿದ್ದಾರೆ ಸಿಎಂ ಹಾಗೂ ಡಿಸಿಎಂ. ಸದನದಲ್ಲಿ ಹೋರಾಟದ ಬಗ್ಗೆ ಶಾಸಕರಿಗೆ ಸಲಹೆ ಹಾಗೂ ಸೂಚನೆಯನ್ನ ನೀಡಿದ್ದಾರೆ. ಬಿಜೆಪಿ ಪ್ರತಿಭಟನೆ ಬಗ್ಗೆ ಶಾಸಕಾಂಗ ಸಭೆಯಲ್ಲಿ ಚರ್ಚೆ ನಡೆದಿದೆ. ಬೆಳಗಾವಿಯಲ್ಲಿ ನಿನ್ನೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ನಡೆದಿದೆ. ಒಂದೂವರೆ ಗಂಟೆಗಳ ಕಾಲ ಕಾಂಗ್ರೆಸ್ ಶಾಸಕಾಂಗ ಸಭೆ ನಡೆದಿದೆ. ಇನ್ನು ಶಾಸಕರಿಂದ ಅಹವಾಲು ಆಲಿಸಿದ್ದಾರೆ ಸಿಎಂ ಹಾಗೂ ಡಿಸಿಎಂ. ಸದನದಲ್ಲಿ ಹೋರಾಟದ ಬಗ್ಗೆ ಶಾಸಕರಿಗೆ ಸಲಹೆ ಹಾಗೂ ಸೂಚನೆಯನ್ನ ನೀಡಲಾಗಿದೆ. ಬಿಜೆಪಿ ಪ್ರತಿಭಟನೆ ಬಗ್ಗೆ ಶಾಸಕಾಂಗ ಸಭೆಯಲ್ಲಿ ಚರ್ಚೆ ಕೂಡ ನಡೆದಿದೆ. ಅಂದ್ರೆ ನಿನ್ನೆ ಸದನದಲ್ಲಿ ಒಂದ್ ರೀತಿ ಒಳಗಡೆ ಕದನ ನಡೀತಾ ಇದ್ರೆ ಹೊರಗಡೆ ಬಿಜೆಪಿಯಿಂದ ರೈತಾಸ್ತ್ರ ನಡೀತು. ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು, ಸುವರ್ಣಸೌಧಕ್ಕೆ ಮುತ್ತಿಗೆಯನ್ನ ಹಾಕೋದಕ್ಕೆ ಯತ್ನಿಸಿದ್ರು. ಆದ್ರೆ ಈ ವೇಳೆ ಪೊಲೀಸರು ಅವರನ್ನ ಅರ್ಧ ದಾರಿಯಲ್ಲೇ ತಡೆದು ಬಿ ವೈ ವಿಜಯೇಂದ್ರ ಹಾಗೂ ಸಿ ಟಿ ರವಿ ಸೇರಿದಂತೆ ಕೆಲವೊಂದಿಷ್ಟು ಬಿಜೆಪಿ ನಾಯಕರನ್ನ ಪೊಲೀಸರು ವಶಕ್ಕೆ ಕೂಡ ಪಡೆದ್ರು. ಹೀಗಾಗಿ ಸದನದಲ್ಲಿ ಪವರ್ ಶೇರಿಂಗ್ ವಿಚಾರ ಕೂಡ ನಿನ್ನೆ ಸಾಕಷ್ಟು ಸದ್ದು ಮಾಡ್ತು. ಇದಕ್ಕೆಲ್ಲ ಕೌಂಟರ್ ಕೊಡಬೇಕು ಅಂತ ಶಾಸಕರಿಗೆ ಸಿಎಂ ಹಾಗೂ ಡಿಸಿಎಂ ಸೂಚನೆಯನ್ನ ಕೂಡ ನೀಡಿದ್ದಾರೆ. ಸದನದಲ್ಲಿ ಹೋರಾಟದ ಬಗ್ಗೆ ಶಾಸಕರಿಗೆ ಸಲಹೆ ಹಾಗೂ ಸೂಚನೆಯನ್ನ ನೀಡಿದ್ದಾರೆ. ಪವರ್ ಶೇರಿಂಗ್ ಬಗ್ಗೆ ಯಾರು ಮಾತನಾಡಬೇಡಿ ಅಂತ ಬೆಳಗಾವಿಯ ಸಿಎಲ್ಪಿ ಸಭೆಯಲ್ಲಿ ಸಿಎಂ ಸೂಚನೆಯನ್ನ ನೀಡಿದ್ದಾರೆ. ಒಂದೊಂದು ಹೇಳಿಕೆ ಕೊಟ್ಟು ಪಕ್ಷಕ್ಕೆ ಮುಜುಗರ ತರಬೇಡಿ, ನಾವಿಬ್ಬರೂ ಕೂಡ ವರಿಷ್ಠರ ತೀರ್ಮಾನಕ್ಕೆ ಬಿಟ್ಟಿದ್ದೇವೆ, ನೀವು ಪವರ್ ಶೇರಿಂಗ್ ಬಗ್ಗೆ ಯಾರೂ ಕೂಡ ಮಾತನಾಡಬೇಡಿ, ಒಂದೊಂದು ಸ್ಟೇಟ್ಮೆಂಟ್ಸ್ಗಳನ್ನ ಕೊಟ್ಟು ಪಕ್ಷಕ್ಕೆ ಮುಜುಗರ ತರಬೇಡಿ, ನಾವಿಬ್ಬರೂ ವರಿಷ್ಠರ ತೀರ್ಮಾನಕ್ಕೆ ಬಿಟ್ಟಿದ್ದೇವೆ, ಹೈಕಮಾಂಡ್ ಏನೇ ನಿರ್ಧಾರ ಮಾಡಿದ್ರೂ ಒಪ್ತೇನೆ, ನೀವ್ಯಾರು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳೋದು ಬೇಡ ಅಂತ ಸಿಎಂ ಸೂಚನೆಯನ್ನ ನೀಡಿದ್ದಾರೆ. ಸಿಎಲ್ಪಿ ಸಭೆಯಲ್ಲಿ ಈ ಬಗ್ಗೆ ಸಿಎಂ ಒಂದು ಸೂಚನೆಯನ್ನ ನೀಡಿದ್ದಾರೆ. ಪವರ್ ಶೇರಿಂಗ್ ವಿಚಾರದ ಬಗ್ಗೆ ಯಾರೂ ಕೂಡ ಮಾತಾಡಬೇಡಿ, ಬದಲಾವಣೆ ವಿಚಾರವಾಗಿ ಯಾರು ಚಕಾರ ಎತ್ತಬೇಡಿ, ಒಬ್ಬೊಬ್ಬರು ಒಂದೊಂದು ಹೇಳಿಕೆ ಕೊಟ್ಟು ಮುಜುಗರ ತರೋದು ಬೇಡ, ನಾವಿಬ್ರೂ ಕೂಡ ಅಂದ್ರೆ ಸಿಎಂ ಹಾಗೂ ಡಿ ಸಿಎಂ ನಾವಿಬ್ರೂ ಕೂಡ ಹೈಕಮಾಂಡ್ ತೀರ್ಮಾನಕ್ಕೆ ಬಿಟ್ಟಿದ್ದೇವೆ, ಹೈಕಮಾಂಡ್ ಏನೇ ನಿರ್ಧಾರ ಮಾಡಿದ್ರು ಕೂಡ ನಾನು ಒಪ್ತೇನೆ, ನನ್ನ ಹಾಗೂ ಡಿ ಕೆ ಶಿವಕುಮಾರ್ ನಡುವೆ ಮಾತಾಗಿದೆ, ಅದರ ಬಗ್ಗೆ ನೀವ್ಯಾರೂ ಕೂಡ ತಲೆ ಕೆಡಿಸಿಕೊಳ್ಳೋದು ಬೇಡ ಅಂತ ಸಿಎಂ ಕಿವಿ ಮಾತನ್ನ ಕೂಡ ನೀಡಿದ್ದಾರೆ. ಇನ್ನು ಇದರ ಜೊತೆಗೆ ಕಬ್ಬು ಹಾಗೂ ಮೆಕ್ಕೆಜೋಳ ಖರೀದಿ ವಿಚಾರದ ಬಗ್ಗೆ ವಿಪಕ್ಷಗಳಿಗೆ ಕೌಂಟರ್ ಕೊಡುವಂತೆಯೂ ಕೂಡ ಸೂಚನೆಯನ್ನ ನೀಡಲಾಗಿದೆ. ಪ್ರತಿ ಶಾಸಕರಿಗೆ ಸಿಎಲ್ಪಿ ಸಭೆಯಲ್ಲಿ ದಾಖಲೆಯನ್ನ ನೀಡಿದ್ದಾರೆ ಸಿಎಂ. ಅಧಿವೇಶನದಲ್ಲಿ ದಾಖಲೆ ಸಮೇತ ಕೌಂಟರ್ ಕೊಡುವಂತೆ ಸೂಚನೆಯನ್ನ ನೀಡಲಾಗಿದೆ. ಇನ್ನು ವಿಪಕ್ಷಗಳು ಈ ಕಬ್ಬಿಗೆ ಬೆಂಬಲ ಬೆಲೆ ಹಾಗೂ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರು ಏನು ಪ್ರತಿಭಟನೆಯನ್ನ ಮಾಡಿದ್ರು, ಇದನ್ನ ಒಂದು ಅಸ್ತ್ರವಾಗಿ ಬಳಸೋದಕ್ಕೆ ಮುಂದಾಗಿವೆ. ಹೀಗಾಗಿ ಅಧಿವೇಶನದಲ್ಲಿ ಪ್ರತಿ ಶಾಸಕರು ಕೂಡ ರಿಟರ್ನ್ ಕೌಂಟರ್ ಕೊಡಬೇಕು, ವಿಪಕ್ಷಗಳಿಗೆ ಕೌಂಟರ್ ಕೊಡಬೇಕು ಎನ್ನುವುದಾಗಿ ಸಿಎಂ ಒಂದು ಸೂಚನೆಯನ್ನ ನೀಡಿದ್ದಾರೆ. ಪ್ರತಿ ಶಾಸಕರಿಗೆ ಸಿಎಲ್ಪಿ ಸಭೆಯಲ್ಲಿ ದಾಖಲೆಯನ್ನ ಕೂಡ ಸಿಎಂ ನೀಡಿದ್ದಾರೆ. ಅಧಿವೇಶನದಲ್ಲಿ ದಾಖಲೆ ಸಮೇತ ಕೌಂಟರ್ ಕೊಡುವಂತೆ ಸೂಚನೆಯನ್ನ ನೀಡಿದ್ದಾರೆ. ಇನ್ನೊಂದು ಕಡೆ ಯಾರೂ ಕೂಡ ಪವರ್ ಶೇರಿಂಗ್ ಬಗ್ಗೆ ಮಾತನಾಡಬೇಡಿ, ಒಬ್ಬೊಬ್ರು ಒಂದೊಂದು ಹೇಳಿಕೆಗಳನ್ನ ಕೊಡಬೇಡಿ, ಇದರಿಂದ ಪಕ್ಷಕ್ಕೆ ಮುಜುಗರ ಆಗತ್ತೆ. ನಿನ್ನೆ ಕೂಡ ಸದನದಲ್ಲಿ ನಾವು ಗಮನಿಸಿದ್ವಿ, ಆರ್ ಅಶೋಕ್ ಅವರು ಪದೇ ಪದೇ ಈ ಪವರ್ ಶೇರಿಂಗ್ ವಿಚಾರವನ್ನು ತೆಗೆದ್ರು ತೆಗೆದು ವ್ಯಂಗ್ಯ ಆಡ್ತಾ ಇದ್ರು. ಅಂದ್ರೆ ಪದೇ ಪದೇ ಸಿಎಂ ಅವರನ್ನ ಐದು ವರ್ಷದ ಸಿಎಂ ಸಿದ್ದರಾಮಯ್ಯ, ಐದು ವರ್ಷದ ಸಿಎಂ ಸಿದ್ದರಾಮಯ್ಯ ಅಂತ ಸಂಬೋಧಿಸುವ ಮೂಲಕ ಒಂದು ರೀತಿ ವ್ಯಂಗ್ಯವಾಡ್ತಾ ಇದ್ರು. ಹೀಗಾಗಿ ಯಾರೂ ಕೂಡ ಪವರ್ ಶೇರಿಂಗ್ ಬಗ್ಗೆ ಸ್ಟೇಟ್ಮೆಂಟ್ಸ್ ಕೊಡಬೇಡಿ, ಒಬ್ಬೊಬ್ರು ಒಂದೊಂದು ಸ್ಟೇಟ್ಮೆಂಟ್ ಕೊಟ್ಟು ಪಕ್ಷಕ್ಕೆ ಮುಜುಗರ ತರಬೇಡಿ ಅಂತ ಸಿಎಂ ಸೂಚನೆಯನ್ನ ನೀಡಿದ್ದಾರೆ.